ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ಬಿಗ್ ಬಾಸ್ ಮನೆಯ ಒಳಗಡೆ ಏನೆಲ್ಲ ಆಗ್ತಾ ಇದೆ, ಎಲ್ಲರೂ ಕೂಡ ನಿನ್ನೆ ಎಪಿಸೋಡನ್ನು ಗಮನಿಸಿದ್ರೆ ಆ, ಸಖತ್ ಮನರಂಜನೆ ಸಾಕಷ್ಟು ಜನರಿಗೆ ಸಿಕ್ಕಿರಬಹುದು. ಒಂದ್ ಕಡೆಯಲ್ಲಿ ಸ್ಪರ್ಧಿಗಳಿಗೆ ಮನೆಯಿಂದ ಬಂದಂಥ ಲೆಟರ್, ಇನ್ನೊಂದು ಕಡೆಯಲ್ಲಿ ಹೊರಗಿಂದ ಜನ ಮನೆಯೊಳಗೆ ಬಂದು ಕ್ಯಾಪ್ಟನ್ಸಿ ರೇಸ್ನಲ್ಲಿರುವವರನ್ನ ಮಾತನಾಡಿಸಿದ್ದು, ಅವ್ರ ಜೊತೆ ಒಂದು ಸ್ವಲ್ಪ ಮಾತುಕತೆಯನ್ನು ನಡೆಸಿದ್ದು, ಇದೆಲ್ಲವೂ ಕೂಡ ನಿನ್ನೆ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಮನರಂಜನೆಯನ್ನು ಕೊಡ್ತು. ಹಾಗಾದರೆ ನಿನ್ನೆ ಮನೆಯಲ್ಲಿ ಏನೆಲ್ಲ ಆಯಿತು, ಇದೇ ವಿಚಾರದ ಕುರಿತು ನಾವು ಮಾತನಾಡ್ತಾ ಹೋಗ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿ ರಘುವೀರ್ ಕೂಡ ಇದ್ದಾರೆ. ಹಾಯ್ ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ. ರಘುವೀರ್, ನಿನ್ನೆ ಎಪಿಸೋಡನ್ನು ಕರೆಕ್ಟಾಗಿ ನೋಡಿದ್ರಿ. ಅದರಲ್ಲಿ ಮೊದಲನೇದಾಗಿ ಮನೆಯಿಂದ ಲೆಟರ್ ಬರುತ್ತೆ. ಆ ಲೆಟರ್ ಬಂದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಬೇಸರ, ಕೆಲವೊಂದಿಷ್ಟು ಜನರಿಗೆ ಖುಷಿ, ನನ್ನ ಮನೆಯಿಂದ ಲೆಟರ್ ಬಂದಿದೆ ಅಂತ ಹೇಳಿ. ಈ ಪತ್ರದ ಮುಖೇನ ಮನೆ ಮಂದಿ ಖುಷಿ ಪಟ್ರ ಅಥವಾ ಬೇಜಾರಾಯ್ತು ಅವ್ರಿಗೆ?
ಹಾಂ, ಅದೇನು ಈ ವಾರ ಏನು ಅವರಿಗೆ ಟಾಸ್ಕೇ ಇರಲಿಲ್ಲ ಆಗಿತ್ತು. ಅಲ್ಲಿ ಅವರಿಗೆ ಈ ಒಂದು ಹೊಸ ಹೊಸ ಒಂದು ಇದು ಏನಂದರೆ ಸವಾಲುಗಳು ಬರ್ತಾ ಇತ್ತು ಮನೆಯಿಂದ.
ಹ್ಮ್ ಹೌದು.
ಪ ಮನೆಯಿಂದ ಪತ್ರ ಬರೋದು ಆಗಿರಲಿ, ಅದನ್ನು ಅವರು ಯಾವ ರೀತಿ ಪಡ್ಕೊಳ್ತಾರೆ, ಅದನ್ನು ಕಳ್ಕೊಳ್ಳೋದು ಹೇಗೆ ಅಂತ ಅವ್ರಿಗೊಂದು ಸವಾಲು ರೀತಿಯೇ ಇತ್ತು.
ಹ್ಮ್ ಹ್ಮ್
ಅದರಲ್ಲಿ ಅದ್ರ ಜೊತೆ ಪತ್ರದ ಜೊತೆ ಇಮ್ಯುನಿಟಿ ಪವರ್ ಸಹಿತ ಇತ್ತು. ಅದರಲ್ಲಿ ಆ ಇಮ್ಯುನಿಟಿ ಪವರ್ ಪಡೆದವರು ಡೈರೆಕ್ಟ್ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ.
ಹ್ಮ್ ಹೌದು.
ಈ ಒಂದು ವಿಚಾರದಲ್ಲಿ ಕೆಲವೊಬ್ಬರಿಗೆ ಟ ಪತ್ರಗಳು ಸಿಕ್ಕಿದ್ವು, ಕೆಲವೊಂದಿಷ್ಟು ಜನಕ್ಕೆ ಪತ್ರಗಳು ಸಿಕ್ಕಿಲ್ಲ. ಲಕ್ ಫ್ಯಾಕ್ಟರಿಂದ ಒಬ್ರಿಗೆ ಸಿಕ್ಕಿಲ್ಲ, ಆದರೆ ಕೆಲವೊಂದು ಮನೆಯವರಿಂದನೇ ಪತ್ರಗಳು ಸಿಕ್ಕಿಲ್ಲ.
ಹ್ಮ್
ಈ ರೀತಿಗಳಾಗ್ತಾ ಇದ್ವು. ಆದರೆ ನಿನ್ನೆ ಒಂದು ವಿಚಾರಕ್ಕೆ ಏನು ಬಂದರೆ, ಮೊದಲನೇದಾಗಿ ಯಾರಿಗೆ ಹಿಂದಿನ ಎಪಿಸೋಡಲ್ಲಿ ಏನು ತೋರಿಸಿದ್ರಲ್ಲ, ಮನೆಯವರಿಗೆ ಒಮ್ಮತದ ಅಭಿಪ್ರಾಯದಿಂದ ರಕ್ಷಿತಾ ಅಥವಾ ರಾಶಿಕಾ ಇಬ್ಬರಲ್ಲಿ ಒಬ್ಬರಿಗೆ ಪತ್ರನ ಕೊಡಬೇಕಿತ್ತು.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ನನಗೆ ತೀರಾ ಪರ್ಸ್ನಲ್ ಆಗಿ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳು ಅವ್ರ ಮೇಲೆ ಹಳೆಯ ಒಂದು ಏನು ಅವ್ರ ಮೇಲೆ ಸಿಟ್ಟು ಕೋಪ ಇತ್ತಲ್ಲ, ಅದನ್ನು ಈ ಒಂದು ಟಾಸ್ಕ್ನಲ್ಲಿ ಹೊರ ಹಾಕಿದ್ರು ಅನ್ಕೊಂತೀನಿ. ಅದು ಅಷ್ಟು ಬೇಕಂತ ಇರಲಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂತಂದರೆ ಇದು ಒಂದು ಮನೆಯಿಂದ ಬಂದಿರುವಂಥ ಒಂದು ಪತ್ರ ಆಗಿರುತ್ತೆ.
ಓಕೆ.
ಅದು ಇಬ್ಬರಲ್ಲಿ ಒಬ್ರಿಗಾದರೆ ನೀವು ಯಾರಿಗಾದರೂ ಒಬ್ಬರಿಗೆ ಡಿಸೈಡ್ ಮಾಡಿ ಕೊಡೋದು ಉತ್ತಮವಾಗಿರ್ತಿತ್ತು. ಯಾಕಂದರೆ ಅದು ಒಬ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಆಗಿರುತ್ತೆ.
ಹ್ಮ್
ಒಂದು ಇಮ್ಯುನಿಟಿ ಪವರ್ ಸಿಕ್ಕಿದ್ದಿದ್ರೆ ಅದು ಇಬ್ಬರನ್ನ ಇಬ್ಬರನ್ನು ಹಾಳು ಮಾಡ್ತಾರಲ್ಲ, ಆ ಒಂದು ಆಟ ನನಗೆಲ್ಲೋ ಒಂದು ಕಡೆ ಸರಿ ಅನಿಸಿಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದರೆ ಅಲ್ಲಿ ಒಬ್ಬರಿಗೆ ಆ ಮನೆಯಿಂದ ಎಷ್ಟೋ, ಈಗ ರಕ್ಷಿತಾ ಅವರಿಗಾಗಲಿ ರಾಶಿಕಾ ಅವರಿಗಾಗಲಿ ಒಬ್ಬರಿಗೆ ಆ ಮನೆಯವರ ಪತ್ರ ಸಿಕ್ಕಿದ್ದಿದ್ರೆ ಅವ್ರ ಆಟದಲ್ಲಿ ಏನೋ ಒಂದು ಚೇಂಜಸ್ ಆಗ್ತಾ ಇತ್ತು.
ಹ್ಮ್ ಖಂಡಿತ.
ಹಾಂ, ಅದು ಮುಂದೆ ಅವ್ರಿಗೆ ಒಂದು ಲಾಭ ಆಗ್ತಿತ್ತು, ಒಂದು ಪುಷ್ ಸಿಗ್ತಿತ್ತು.
ಹ್ಮ್ ಹ್ಮ್
ಆದರೆ ಅವರಿಗೆ ಇಬ್ರಿಗೂ ಯಾವುದೇ ಮನೆಯವರ ಒಮ್ಮತದ ಅಭಿಪ್ರಾಯದಿಂದ ಅವ್ರಿಗೆ ಏನು ಸಿಕ್ಕಿಲ್ಲಲ್ಲ, ಅದು ಅವರಿಗೆ ಮನೆಯವರು ಕೆಲವೊಂದಿಷ್ಟು ಜನ ಸ್ವಾರ್ಥಕ್ಕೆ ಆಟ ಆಡಿದ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಈಗ ಅದನ್ನ ಯಾಕೆ ಹೇಳಿದೆ ಅಂತ ಈ ಮಾತಂದ್ರೆ, ಅಶ್ವಿನಿ ಗೌಡ ಅವರು ಅಲ್ಲಿ ಮನೆಯವರ ಒಮ್ಮತದ ಅಭಿಪ್ರಾಯದಲ್ಲಿ ಅವ್ರು ಯಾವ ರೀತಿಯಾಗಿ ರಕ್ಷಿತಾ ಅವರನ್ನ ಅಟ್ಯಾಕ್ ಮಾಡ್ತಾರಂದ್ರೆ, ಅವರಿಗೆ ಬೇಡವೇ ಬೇಡ, ನಾನು ಕೊಡಲ್ಲ, ಯಾಕಂದ್ರೆ ನನಗೆ ಅಷ್ಟು ಅವಮಾನ ಮಾಡಿದ್ದಾರೆ, ನನಗೆ ಮೂರು ವಾರದ ಮೂರನೇ ವಾರದಲ್ಲಿ ಈ ಥರ ಒಂದು ಇದು ಮಾಡಿದೆ ಅಂದ್ರೆ ಹಳೆ ಸಿಟ್ಟನ್ನು ಈ ಆಟದಲ್ಲಿ ಹೊರ ಹಾಕೋದು ಅವಶ್ಯಕತೆ ಇರಲಿಲ್ಲ.
ಹ್ಮ್ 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 ಹೌದು.
ಯಾಕಂದ್ರೆ ಮನೆಯವರಿಗೆ ಬಿಗ್ ಬಾಸ್ ಒಂದು ಅವರಿಗೊಂದು ಇದು ಕೊಟ್ಟಿದ್ದಾರೆ, ಏನಂದ್ರೆ ಮನೆಯವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ರು, ಇದನ್ನ ಒಮ್ಮತದ ಹೇಗೆ ಡಿಸಿಷನ್ ತಗೊಳ್ತಾರೆ, ಯಾರಿಗೆ ಕೊಡ್ಬೋದು ಅನ್ನೋ ಒಂದು ವಿಚಾರ ಇತ್ತಲ್ಲ, ಅದನ್ನ ಅವರು ಟೋಟಲಿ ಒಂದು ತಪ್ಪು ಹಾದಿಗೆ ಹೇಳ್ಕೊಂಡು ಹೋದ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಅಲ್ಲಿ ಅವರು ಹಳೆ ಸಿಟ್ಟು ಕೋಪನ ಇಟ್ಕೊಂಡು ಆಟ ಆಡಿರೋದು ಸರಿಯಲ್ಲ ಅನ್ಕೊಂತೀನಿ. ಯಾರಿಗಾದ್ರೂ ಒಬ್ರಿಗೆ ಬಿಟ್ಕೊಡೋದು ಮಾಡಿದಿದ್ರೆ ಅಲ್ಲಿ ಬಹುಮತ ಅಂತ ಹೇಳಕ್ ಬಂದ್ರೆ ರಕ್ಷಿತಾ ಅವರಿಗೆ ಈಗ ಸಿಕ್ತಿತ್ತು ಪತ್ರ.
ಹ್ಮ್ ಹ್ಮ್
ಆದರೆ ಎಲ್ಲೊಂದ್ ಕಡೆ ಅವರು ಹಳೆ ಕೋಪನ ಅವ್ರಿಗೆ ಅವರೇ ವಿಲನ್ ರೀತಿನೇ ಮತ್ತು ಪೋಟ್ರೆ ಮಾಡ್ಕೊಂತಾನೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ನಾವು ನೋಡಿದವ್ರಿಗೆ ಅನ್ಸುತ್ತೆ, ಯಾಕಪ್ಪ ಇವರಿಗೆ ಈ ಆ ಒಂದು ಹುಡುಗಿ ಮೇಲೆ ಇಷ್ಟು ಕೋಪ ಅಂತ, ಹಾ ಚಿಕ್ಕ ಹುಡುಗಿ ಅಂತ.
ಹ್ಮ್ ಹೌದು, ಚಿಕ್ಕ ಹುಡುಗಿ.
ಮತ್ತೊಂದು ಆ ಅಶ್ವಿನಿ ಅವ್ರ ಬದಿಗಿಟ್ರೆ ಧ್ರುವ ಧ್ರುವಂತ್ ಅವರು ಧ್ರುವಂತ್ ಅವರು ಎಲ್ಲೋ ಒಂದ್ ಕಡೆ ಅವರಿಗೆ ನಾವು ಹೇಳ್ತಾ ಇದ್ವಿ ತಂಗಿ ತಂಗಿ ಅಂತ ಏನು ಹೇಳ್ತಾ ಬಂದಿದ್ರು, ಆ ಬೇಕು ಅಂತಾನೆ ಅವರನ್ನ ಟಾರ್ಗೆಟ್ ಮಾಡಿ ಒಂದು ಆ ಒಂದು ಪತ್ರನ ಹರಿದು ಹಾಕೋ ವಿಚಾರದಲ್ಲೂ ಮುಂದೆ ಹೋಗಿ ವೇಗವಾಗಿ ಹೋಗಿ ಹರಿದು ಬಿಡ್ತಾರೆ, ಹಿಂದೆ ಮುಂದೆ ನೋಡಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅಷ್ಟೊಂದು ಆ ಇದಾಗಬಾರ್ದು ಅನ್ಕೊಂತೀನಿ. ಯಾಕಂದ್ರೆ ಅದು ಮನೆಯವರ ಪತ್ರ ಎಮೋಷನಲ್ ಎಮೋಷನ್ ಇರುತ್ತೆ ಅವರಿಗೊಂದು, ಮನೆ ತನ್ನ ಮಗಳಿಗೋಸ್ಕರ ಯಾರೋ ಒಬ್ಬ ತಾಯಿ ಬರ್ದಿರ್ಬೋದು ಪತ್ರನ, ತಂದೆ ಅಥವಾ ಅವರೇ ಮಗಳಿಗೋಸ್ಕರ ಬರ್ದಿರತ್ತಾರೆ.
ಹೌದು. ಹ್ಮ್ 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 ಹ್ಮ್
ಆ ರೀತಿ ಹೋಗಿ, ಯಾಕಂದ್ರೆ ನಾವು ನಿನ್ ಈ ಒಂದು ಟಾಸ್ಕ್ ಪತ್ರ ಹರಿಯೋ ಟಾಸ್ಕ್ ಏನು ಬಂತಲ್ಲ, ಎಲ್ಲರೂ ಹರಿದಿದ್ದಾರೆ, ಇಲ್ಲ ಅಂತ ಹೇಳಕ್ಕಾಗ ಇಲ್ಲ ಅಂತ ಹೇಳ.
ಹ್ಮ್
ಅದರಲ್ಲಿ ಒಂದು ಅವರಿಗೊಂದು ಹಾ ಏನೋ ಒಂದು ತಪ್ಪು ಕೆಲಸ ಮಾಡ್ತೀವಿ. ಯಾಕಂದ್ರೆ ಅದೇ ಮಾಳು ಅವರು ಆ ಪತ್ರನ ಹರಿದು ಹಾಕ್ಬೇಕಾದ್ರೆ ಆ ಭಾಳ ಕಷ್ಟಪಟ್ಟು ಹಾಕಿರ್ತಾರೆ, ನಡುಕ್ತಾ ಕೈ ನಡುಕ್ತಾ ಅವ್ರು ಹೋಗಿ ಇದು ಮಾಡಿರ್ತಾರೆ.
ಹ್ಮ್
ಆದ್ರೆ ಬಿಗ್ ಬಾಸ್ ಟಾಸ್ಕ್ ಅಂತ.
ಹ್ಮ್
ಆದ್ರೆ ಧ್ರುವಂತವ್ರು ಒಮ್ಮೆಲೆ ಹೋಗಿ ಹಾಕೋದು, ಅವ್ರ ಮೇಲಿರೋ ಅಷ್ಟು ಕೋಪನ ಯಾಕಂತ ನಮಗಂತೂ ಅರ್ಥ ಆಗ್ತಿಲ್ಲ, ರಕ್ಷಿತಾ ಮೇಲೆ ಇಷ್ಟೊಂದು ಕೋಪ ಅಂತ.
ಹ್ಮ್ ರಘು, ಇಲ್ಲಿ ಒಂದು ವಿಚಾರ, ಇಬ್ಬರಿಗೂ ಕೂಡ ಲೆಟರ್ ಸಿಕ್ಕಿಲ್ಲ. ಬಟ್ ಒಂದ್ ವೇಳೆ ಸಿಕ್ಕಿದ್ರೆ ಯಾರಿಗೆ ಸಿಗಬೇಕಿತ್ತು? ರಶ್ ರಕ್ಷಿತಾಗ ರಾಶಿಕಾಗ?
ಅದೇ ನನ್ನ ಪ್ರಕಾರನೂ ಹೇಳಕ್ ಬಂದ್ರೆ ರಕ್ಷಿತಾಗೆ ಸಿಗಬೇಕಿತ್ತು.
ಹ್ಮ್
ಯಾಕಂದ್ರೆ ಅವರಿಗೆ ಮನೆಯಿಂದ ಏನು ಅಲ್ಲಿ ಅವರು ಕಂಟೆಸ್ಟೆಂಟ್ಗಳು ಹೇಳೋರ ಪ್ರಕಾರನೇ ಅವರಿಗೆ ಮನೆಯಿಂದ ಏನೋ ಒಂದು ಐಟಮ್ಸ್ ಆಗಲಿ ಬರ್ತಾ ಇರಲಿಲ್ಲ ಅಂತೆ.
ಹ್ಮ್ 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 ಹ್ಮ್
ಅವ್ರ ಮನೆಯವರು ದೂರದಲ್ಲಿದ್ದಾರೆ, ಮುಂಬೈದಲ್ಲಿ ಏನೋ ಇದ್ದಾರೆ, ಹೌದು, ಬೆಂಗಳೂರಿಂದನೂ ದೂರ ಇದ್ದಾರೆ, ಅವ್ರ ಅಜ್ಜಿ ಮನೆ ಅಂತ ಹೇಳಿದ್ರು ದೂರ ಇದ್ದಾರೆ.
ಹಾಂ, ಮುಂಬೈಲಿದ್ದಾರೆ. ಹ್ಮ್ ಹ್ಮ್ ಹ್ಮ್
ರಾಶಿಕಾಗೆ ಎಲ್ಲೋ ಒಂದು ಕಡೆ ಅವರು ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿದ್ರು ಒಂದು ವೀಕಲ್ಲಿ, ಅವ್ರಿಗೊಂದು ಸಣ್ಣ ಆಪರ್ಚುನಿಟಿ ಇತ್ತು.
ಹ್ಮ್ ಹ್ಮ್
ಅದಾದ ನಂತರ ಮನೆಯಿಂದ ಒಂದು ಕಾಲ್ ಬಂತು, ಏನೇ ಆಗಿರಲಿ, ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಮನೆಯಿಂದ ಒಂದು ಕಾಲ್ ಬಂದಿದೆ. ಆ ಆ ಒಂದು ವಿಚಾರದಲ್ಲಿ ರಕ್ಷಿತಾ ಅವರಿಗೆ ಎಲ್ಲೋ ಒಂದು ಕಡೆ ಸಿಕ್ಕಿದ್ದಿದ್ರೆ ಚೆನ್ನಾಗಿರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ರಕ್ಷಿತಾ ಅವರಿಗೆ ಯಾಕೆ ಸಿಗಬೇಕು ಅನ್ನೋದು ಮತ್ತೊಂದು ಒಂದು ಕಾರಣ ಏನಂದ್ರೆ, ಅವರು ಅದ್ಭುತವಾಗಿ ಮನೆಯಲ್ಲಿ ಆಟ ಆಡ್ತಿದ್ದಾರೆ, ಎಲ್ಲೇ ಯಾವುದೇ ಒಂದು ವಿಷಯದಲ್ಲೂ ಹಿಂದೆ ಬೀಳ್ತಿಲ್ಲ, ತಮ್ಮ ಸ್ಟ್ಯಾಂಡ್ ಎಲ್ಲಿ ತಗೊಳ್ಬೇಕು ಅಲ್ಲಿ ತಗೊಳ್ತಾ ಇದ್ದಾರೆ.
ಓಕೆ.
ಗೇಮ್ ಅಂತ ಬಂದ್ರೆ ಗೇಮ್ ಅಲ್ಲಿ ಚೆನ್ನಾಗಿ ಆಡ್ತಾರೆ. ಮತ್ತೆ ಮನೆ ಕೆಲಸದಲ್ಲೂ ಎಲ್ಲೂ ಅವರು ಮನೆ ಕೆಲಸ ಮಾಡದೇ ಇರೋ ರೀತಿಯಲ್ಲಿ ಎಲ್ಲೂ ಒಂದು ಕಡೆ ಬೆರಳು ಮಾಡಿ ತೋರಿಸ್ಕೊಂತ ಇಲ್ಲ.
ಹ್ಮ್
ಅವ್ರ ಅವ್ರ ಕೆಲಸ ಏನಿದೆ ಅವರನ್ನ ಅದಕ್ಕಿಂತ ಜಾಸ್ತಿ ಮಾಡ್ತಿದ್ದಾರೆ, ನೋಡ್ತಾ ಇರ್ತೀವಿ. ಅವ್ರ ಮನೆಯವರೇ ಹೇಳ್ತಾರೆ, ಹಿಂದಿನ ಕ್ಯಾಪ್ಟನು ಹೇಳಿದ್ರು ಅಡಿಗೆ ಅಂತ ವಿಚಾರದಲ್ಲಿ ಯಾವ ಏನೋ ಒಂದು ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಕೊಟ್ಟಿರೋಂಥ ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈ ಒಂದು ವಿಚಾರದಲ್ಲಿ ರಕ್ಷಿತಾ ಅವರಿಗೆ ಅದು ಡಿಸರ್ವಿಂಗ್ ಇತ್ತು, ಅವರಿಗೊಂದು ಆ ಪತ್ರ ಸಿಕ್ಕಿದ್ದಿದ್ರೆ ಅವ್ರ ಆಟದಲ್ಲೂ ಒಂದು ಪುಷ್ ಸಿಗ್ತಾ ಇತ್ತು, ಮನೆಯಿಂದ ಒಂದು ಸ್ವಾ ಒಂದು ಪಾಸಿಟಿವ್ ಆಗಿ ಅವ್ರ ಆಟನ ಬದಲಾಯಿಸ್ಕೊಂಡು ಚೆನ್ನಾಗಿ ಆಟ ಆಡ್ಬೋದಿತ್ತು ಅನ್ಕೊಂತೀನಿ.
ಹ್ಮ್
ಎಲ್ಲೊಂದು ಕಡೆ ಮನೆಯವರು ಮತ್ತೆ ಅಶ್ವಿನಿ ಗೌಡ ಮತ್ತೆ ಕಾಕ್ರೋಚ್ ಸುಧೀರ್, ಧ್ರುವಂತ್ ಅವರು, ರಿಷಾ ಅವರು, ಇವರು ಒಂದು ಸ್ವಲ್ಪ ರಕ್ಷಿತಾ ಅವ್ರ ಮೇಲೆ ಹಿಂದಿನ ಒಂದು ಸಿಟ್ಟು ಕೋಪವನ್ನೇ ಈ ಆಟದಲ್ಲಿ ತೋರಿಸ್ಕೊಂಡ್ರು ಅನ್ಕೊಂತೀನಿ. ಅದು ಆಟ ಸರಿಯಾಗಲ್ಲ, ಅವ್ರ ಅವ್ರ ಆಟಕ್ಕೂ ಅವ್ರು ಹೊಡೆತ ಮಾಡ್ಕೊಂಡ್ರು ಅನ್ಕೊಂತೀನಿ.
ಹ್ಮ್ ಹ್ಮ್ ಎಸ್ ರಘು, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಲೆಟರ್ ವಿಚಾರದಲ್ಲಿ ಬರೋದಾದ್ರೆ ಅಶ್ವಿನಿ ಮತ್ತು ಜಾನ್ವಿ ಇಬ್ರು ಕೂಡ ಯಾರು ಅಲ್ಲಿ ಸಮನ್ವಯತೆ ಮೂಡಬೇಕಿತ್ತು, ಕೊನೆಗೆ ಲೆಟರ್ ಜಾನ್ವಿಗೆ ಸಿಗುತ್ತೆ. ಅಶ್ವಿನಿ ಇಲ್ಲಿ ತ್ಯಾಗ ಮಾಡಿದ ಅನ್ ಅಂತೀರಾ ಅಥವಾ ಹಳೆ ಫ್ರೆಂಡ್ಶಿಪ್ ಇಲ್ಲಿ ಕಂಟಿನ್ಯೂ ಆಗಿದೆ ಅಂತ ಅನ್ಕೋತೀರಾ?
ಹಾ ಹೌದು, ನನಗೂ ಅದೇ ನಿನ್ನೆನೂ ಅದೇ ಇದು ಕನ್ಫ್ಯೂಷನಲ್ಲಿದ್ದೆ, ಇವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ.
ಹ್ಮ್
ಇಲ್ಲಿ ಹೌದು, ನೀವು ಇಂಡಿವಿಜುವಲ್ ಆಗಿ ಬರ್ತಾ ಇದ್ದಾರೆ, ಇಂಥ ಬಿಟ್ಕೊಡೋ ಸಮಯ ಬಂದಾಗ ಬಿಟ್ಕೊಟ್ರೆ ಎಲ್ಲೋ ಒಂದು ಕಡೆ ಮುಂದೆ ಇವ್ ಅವರಿಗೆ ಎಫೆಕ್ಟ್ ಆಗುತ್ತೆ ಅದು.
ಹ್ಮ್ ಹಾ
ಈ ಹಿಂದಿನ ನಾವು ಎಪಿಸೋಡಲ್ಲೂ ನಾವೇ ಇಲ್ಲಿ ಮ ಕೂತ್ ಮಾತಾಡಿದ್ವಿ, ಈ ಹಿಂದಿನ ಸೀಸನ್ಗಳಲ್ಲೂ ಇದೇ ರೀತಿಯಾಗಿ ಮನೆಗೆ ಹೋದವರೇ ಇದ್ದಾರೆ.
ಹಾ
ಇಲ್ಲಿ ಪತ್ರದಷ್ಟೇ ಮಾತಾಗಿರಲ್ಲ, ಇಲ್ಲಿ ಒಂದು ಇದು ಇಮ್ಯುನಿಟಿ ಪವರ್ದು ಇರುತ್ತೆ. ಆ ಪತ್ರ ಜೊತೆ ಇಮ್ಯುನಿಟಿ ಪವರ್ ಆಟೋಮೆಟಿಕ್ ಬರುತ್ತೆ.
ಹ್ಮ್
ಅಂದರೆ ಯಾರು ಪತ್ರ ತಗೊಳ್ತಾರೆ ಅವರಿಗೂ ಇಮ್ಯುನಿಟಿ ಪವರ್ ಸಿಗುತ್ತೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಎಲ್ಲೋ ಒಂದು ಕಡೆ ಒಳ್ಳೆತನ ಅನ್ನೋದು ಗುರ್ಸೋಕೊಳ್ಳೋಕೆ ಹೋಗೋ ಅವರೊಂದು ಒಳ್ಳೆ ಒಪಿನಿಯನ್ ಕೊಡ್ತಾರೆ. ಮನೆ ಅವ್ರಿಗೆ ಒಂದು ಏನು ಫ್ಯಾಮಿಲಿ ಫ್ಯಾಮಿಲಿ ಏನು ಪ್ರಾಬ್ಲಮ್ ಇದೆ ಅಲ್ಲ, ಅದ್ರ ಪ್ರಕಾರ ಅವ್ರು ಏನು ಡಿಸಿಷನ್ ತಗೊಂಡಿದ್ದಾರೆ ಅದ್ರ ಬಗ್ಗೆ ನಮಗೇನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಮುಂದೆ ಅವ್ರ ಆಟಕ್ಕೆ ಹೊಡೆತ ಬೀಳ್ಬೋದು ಅನ್ನೋದು ಒಂದಿದೆ. ಮತ್ತು ಫ್ರೆಂಡ್ಶಿಪ್ಪನ್ನು ನಿಭಾಯಿಸ್ಕೊಂಡು ಹೋದ್ರು ಅಂತಲೂ ಅನಿಸ್ತು ನನಗೆ.
ಹ್ಮ್ ಹ್ಮ್
ಯಾಕಂದರೆ ಜಾನ್ವಿ ಅವರು ಅದೇನು ಅವ್ರ ಮಧ್ಯೆ ಭಿನ್ನಾಭಿಪ್ರಾಯಗಳಾದ್ವಲ್ಲ, ಅದರ ನಂತರ ಜಾನ್ವಿ ಅವರು ದೂರ ಸರಿದು ಬಿಟ್ಟಿದ್ದಾರೆ.
ಹೌದು.
ಅದರ ಜೊತೆ ಇವ್ರು ಎಲ್ಲೋ ಒಂದು ಕಡೆ ಅದನ್ನೇ ಕಂಟಿನ್ಯೂ ಮಾಡೋಕೆ ಹೋಗ್ತಿದಾರ ಅಂತ.
ಹ್ಮ್ ಹ್ಮ್
ಅದು ಕಂಟಿನ್ಯೂ ಮಾಡಿದ್ರೆ ಇಬ್ಬರಿಗೂ ತೊಂದರೆ ಆಗುತ್ತೆ. ಯಾಕಂದರೆ ಇಬ್ಬರು ಆಟನೂ ಹಾಳು ಮಾಡ್ಕೊಂಡಿರೋದನ್ನು ನಾವು ಹಿಂದಿನ ವಾರಗಳಲ್ಲಿ ನೋಡಿದ್ವಿ.
ಹೌದು.
ಆದರೆ ಬೇರೆ ಬೇರೆ ಆದ ತಕ್ಷಣ ಜಾನ್ವಿ ಅವ್ರ ಆಟ ಚೆನ್ನಾಗಿದೆ. ಯಾಕಂದರೆ ಈಗ ನೋಡಿ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ಅವರು ಬಂದರು, ಮುಂದೆ ಅವ್ರ ಆಟನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅನ್ಕೊಂತೀನಿ.
ಹ್ಮ್ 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 ಬಟ್ ಇಲ್ಲಿ ಒಂದು ವಿಚಾರ, ಈ ಹಳೆ ಫ್ರೆಂಡ್ಶಿಪ್ಪನ್ನ ಜಾನ್ವಿ ಹೇಳಿದ್ರು, ನಾನು ಅಶ್ವಿನಿ ಜೊತೆಗಿದ್ದು ಇಲ್ಲಿ ತನಕ ಸೇಫ್ ಆಗಿದ್ದಲ್ಲ, ನಾನು ಅಶ್ವಿನಿ ಜೊತೆಗಿಲ್ಲದೆ ಕೂಡ ನನಗೆ ಆಟ ಆಡೋಕೆ ಗೊತ್ತಿದೆ, ಅವ್ರು ಟಾಸ್ಕಲ್ಲೂ ಕೂಡ ತೋರಿಸಿದ್ದಾರೆ.
ಹೌದು ಹೌದು
ಬಟ್ ಈಗ ಎಲ್ಲೋ ಒಂದ್ ಕಡೆಯಲ್ಲಿ ಒಂದಾಗ್ತಾ ಇರೋದು, ಅಶ್ವಿನಿ ಜಾನ್ವಿ ಮೇಲೆ ಒಲವು ತೋರ್ತಾ ಇರೋದು, ತ್ಯಾಗ ಮಾಡ್ತಾ ಇರೋದು ಈ ಲೆಟರ್ ವಿಚಾರದಲ್ಲಿ, ಇದೆಲ್ಲವೂ ನೋಡಿದ್ರೆ ಮತ್ತಿಬ್ರು ಒಟ್ಟಾಗಿ ಇರ್ತಾರ ಮನೇಲಿ ಹೆಂಗೆ?
ಹಾಂ ಹೌದು, ನಿನ್ನೆ ಎಪಿಸೋಡಲ್ಲೇ ನೋಡಿದ್ವಿ, ಅಲ್ಲಿ ಗಿಲ್ಲಿ ಅವರು ಬಂದು ಅವರಿಗೆ ಕಾಲೆಳೆದ ರೀತಿಯಲ್ಲಿ ಮಾಡ್ತಾರೆ ನಿಮ್ಮ ಫ್ರೆಂಡ್ಶಿಪ್ನ ಇದಂತ ಹೇಳಿದಾಗ, ಅದಕ್ಕೆ ಕೌಂಟ್ರಾಗಿ ಅಶ್ವಿನಿ ಗೌಡ ಅವರು ಹೇಳ್ತಾರೆ ನನಗೆ ಸ್ನೇಹನೇ ಇಂಪಾರ್ಟೆಂಟ್ ಅಂತ.
ಹ್ಮ್
ಸ್ನೇಹ ಅಶ್ವಿನಿ ಗೌಡ ಅವರಿಗೆ ಜಾನ್ವಿ ಅವ್ರ ಫ್ರೆಂಡ್ಶಿಪ್ ಅಗತ್ಯ ಇದೆ ಅನ್ಕೊಂತೀನಿ. ಅವ್ರು ಅದೇ ರೀತಿನ ತೋರಿಸ್ಕೊಳ್ತಾ ಇದ್ದಾರೆ.
ಹ್ಮ್
ಅವರಿಗೆ ಎರಡು ಒಂದು ವಿಚಾರದಲ್ಲಿ ಸಪೋರ್ಟ್ ಮಾಡಿರ್ತಾರೆ. ಸ್ಟಾರ್ಟಿಂಗಿಂದನೂ ಜಾನ್ವಿ ಅವರಿಗೆ ಅಶ್ವಿನಿ ಗೌಡ ಅವರು ಸಪೋರ್ಟ್ ಮಾಡ್ತಾನೆ ಬರ್ತಾ ಇದ್ದಾರೆ.
ಹ್ಮ್
ಆದರೆ ನಿನ್ನೇನೂ ಅವರು ಅದೊಂದು ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಮಾಡಿರೋದು, ತಮ್ಮನ್ನು ತಾವು ಅಪಾಯದಲ್ಲಿ ಸಿಲುಕಿಸ್ಕೊಳ್ಳೋ ರೀತಿ, ಅಂದರೆ ಎಲಿಮಿನೇಷನ್ಗೆ ನಾಮಿನೇಷನ್ನಿಂದ ಮುಂದುವರೆದು ಅವ್ರಿಗೊಂದು ಅಪಾಯದ ರೀತಿಯೇ ಆಗಿರುತ್ತೆ ಅದು.
ಹ್ಮ್ ಹ್ಮ್
ಆ ಒಂದು ಇದರಲ್ಲಿ ಇವ್ರು ಮಾಡ್ಕೊಂಡಿರೋದು ಎಲ್ಲೋ ಒಂದು ಕಡೆ ಅವ್ರಿಗೆ ಮುಳುಗೋ ಮುಳುವಾಗುತ್ತೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಧ್ರುವಂತ್ ಮತ್ತೆ ರಕ್ಷಿತಾ, ಆ, ರಕ್ಷಿತಾನ ಇಡೀ ಎಪಿಸೋಡಲ್ಲಿ ಈ ಸೀಸನ್ ಅಲ್ಲಿ ತಂಗಿ ತಂಗಿ ಅಂತ ಕರ್ಕೊಂಬಂದು ಕೊನೆಯಲ್ಲಿ ಹೀಗೆ ಮಾಡಿದ್ರೆ, ಇಲ್ಲಿ ಧ್ರುವಂತ್ ಅವರ ಬಿಹೇವಿಯರ್ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಹಾಂ, ಅದೇ ನಾವು ನಾನು ಅದೇ ಅವಾಗೆ ಹೇಳಿದೆ, ನನಗಂತೂ ಧ್ರುವಂತ್ ಅವ್ರು ಯಾಕೆ ಈ ರೀತಿ ಆಟ ಆಡ್ತಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ.
ಹ್ಮ್
ಯಾಕಂದರೆ ಈ ಹಿಂದಿನ ಎಪಿಸೋಡಲ್ಲೇ ಅವ್ರು ಶುರು ಮಾಡ್ಕೊಂಡಿದ್ರು, ರಕ್ಷಿತಾ ಅವರು ಫೇಕಾಗಿ ಆಡ್ತಾ ಇದ್ದಾರೆ ಅಂತ ಹೇಳೋದಾಗಿರಲಿ, ಅವ್ರ ಮೇಲೆ ಒಂದು ಸ್ವಲ್ಪ ಏನೋ ಒಂಥರ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಹಿಂದ್ಗಡೆಯಿಂದ ಮಾಡ್ತಾ ಇದ್ರು.
ಹ್ಮ್
ಅದನ್ನು ನಿನ್ನೆ ಫ್ರಂಟ್ ಫುಟಲ್ಲಿ ಬಂದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಡೈರೆಕ್ಟಾಗಿ ಅವರನ್ನು ಇಲ್ಲ ಅವರಿಗೆ ಲೆಟರ್ ಕೊಡಲೇಬಾರ್ದು ಅಂತ ಹೇಳೋ ವಿಚಾರ ಆಗಿರ್ಬೋದು.
ಹ್ಮ್
ಅದು ಮತ್ತೆ ಲೆಟ್ರನ್ನು ಒಂದೇ ಸಮನೆ ಅವರ ಬಿಗ್ ಬಾಸ್ ಅನೌನ್ಸ್ ಮಾಡೋ ಬ ಮುಗಿಸ್ತಾನೆ ಇಲ್ಲ, ಅಲ್ಲ ಅಷ್ಟರಲ್ಲಿ ಬಂದು ಅವರು ಪತ್ರನ ಹಾಳು ಮಾಡಿಬಿಡ್ತಾರೆ.
ಹೌದು.
ಅದೆಲ್ಲ ಒಂದು ಕಡೆ ನೋಡೋರಿಗೂ ಸರಿ ಅನಿಸ್ತಿಲ್ಲ ಅನ್ಕೊಂತೀನಿ. ಯಾಕಂದರೆ ರಕ್ಷಿತಾ ಅವ್ರ ಮೇಲೆ ಹೊರಗಿನ ಜನರಿಗೂ ಒಂದು ಸಾಫ್ಟ್ ಕಾರ್ನರ್ ಇದೆ, ಯಾಕಂದರೆ ಅವ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅನ್ನೋ ಒಂದು ವಿಚಾರ ಆಗಿರ್ಬೋದು.
ಹ್ಮ್
ಅವ್ರು ಒಳ್ಳೆ ಧ್ರುವಂತ್ ಅವ್ರಿಗೆ ಅವ್ರು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಿದ್ರು. ಧ್ರುವಂತ್ ಅವರಿಗೆ ಧ್ರುವಂತ್ ಅವರು ರಕ್ಷಿತಾ ಅವ್ರ ಹಿಂದ್ಗಡೆಯಿಂದ ಅವರನ್ನ ಎಷ್ಟು ಅಟ್ಯಾಕ್ ಮಾಡ್ತಿದ್ರು, ರಕ್ಷಿತಾ ಅವರು ಅದಕ್ಕೆ ತಲೆ ಕೆಡಿಸ್ಕೊಂತಾನೂ ಇಲ್ಲ, ಅವರು ಧ್ರುವಂತ್ ಅವರನ್ನ ಎಲ್ಲೂ ಅವರ ಪರ್ಸ್ನಲ್ ಆಗಿ ಟಾರ್ಗೆಟು ಮಾಡ್ತಾನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಎಲ್ಲಿ ಸಹಾಯ ಮಾಡಬೇಕು ಅಲ್ಲಿ ಸಹಾಯನೂ ಮಾಡಿದ್ರು ಅನ್ಕೊಂತೀನಿ ರಕ್ಷಿತಾ ಅವರು.
ಹೌದು. ಹ್ಮ್
ಆ ಒಂದು ವಿಚಾರದಲ್ಲಿ ಧ್ರುವಂತ್ ಅವರು ಬೇಕು ಅಂತಾನೆ ಬಂದು ರಕ್ಷಿತಾರನ್ನ ಟಾರ್ಗೆಟ್ ಮಾಡ್ತಿರೋದು ನೋಡೋರಿಗೂ ಸರಿ ಅನಿಸ್ತಾ ಇಲ್ಲ, ಮತ್ತು ಬೇಕಾಗಿಲ್ಲ ಅನ್ಕೊಂತೀನಿ. ಧ್ರುವಂತ್ ಅವರು ಅವ್ರ ಆಟನೇ ಚೆನ್ನಾಗಿ ಮಾಡ್ಕೊಳ್ಬೇಕಾಗಿದೆ.
ಹ್ಮ್
ಈ ಇಲ್ಲಿ ಪದೇ ಪದೇ ಬಂದು ವೀಕೆಂಡಲ್ಲಿ ಸುದೀಪ್ ಸರ್ ಬಂದು ಅವರಿಗೆ ವಾರ್ನಿಂಗ್ ಮಾಡ್ತಾ ಇದ್ದಾರೆ, ನಿಮ್ಮ ಆಟದಲ್ಲಿ ಚೇಂಜಸ್ ಮಾಡ್ಕೊಳ್ರಿ.
ಹ್ಮ್ ಹ್ಮ್
ಮತ್ತು ಮಲ್ಲಮ್ಮ ಅವ್ರು ಹೋದ ಮೇಲಂತೂ ಅವ್ರು ಕಾಣಿಸ್ಕೊಂಡಿರೋದು ಅಪರೂಪ ಅನ್ಕೊಂತೀನಿ. ಆದರೆ ಒಂದು ಒಳ್ಳೆ ಆಟ ಆಡಿದ್ದಿದ್ರೆ, ರಕ್ಷಿತಾ ಅವರಿಗೆ ಆ ರೀತಿ ಟಾರ್ಗೆಟ್ ಮಾಡ್ದಿದ್ರೆ ಒಂದು ಒಳ್ಳೆ ಹೆಸರು ಗಳಿಸ್ಕೊಂತಿದ್ರೇನೋ.
ಹ್ಮ್ ಹ್ಮ್
ಆದರೆ ಅವ್ರು ಮಾಡ್ತಿರೋದು ತೀರಾ ಒಂದು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಿರೋದು ಜನರಿಗೆ ಅದು ಎದ್ದು ಕಾಣ್ತಾ ಇದೆ, ಮತ್ತು ಅದ್ರ ಆಟನೂ ಅವ್ರು ಹಾಳು ಮಾಡ್ಕೊತಿದ್ದಾರೆ ಅನಿಸ್ತದೆ.
ಹ್ಮ್ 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 ರಘು, ಇನ್ನೊಂದು ವಿಚಾರ, ಮನೆಯಲ್ಲಿ ನಿನ್ನೆ ಹೊರಗಿನ ಜನರ ಎಂಟ್ರಿ ಕೂಡ ಆಗಿತ್ತು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಪ್ರೋಮೋಗಳಲ್ಲಷ್ಟೇ ನೋಡಿದ್ವಿ.
ಹೌದು,
ಎಲ್ಲರನ್ನ ಭೇಟಿ ಆಗಬಹುದು ಅಂದ್ಕೊಂಡಿದ್ವಿ ನಾವು ಕೂಡ. ಆದ್ರೆ ಕ್ಯಾಪ್ಟನ್ಸಿ ಓಟದಲ್ಲಿ ಯಾರೆಲ್ಲ ಇದ್ರು ಅವ್ರನ್ನ ಮಾತ್ರ ಭೇಟಿ ಆದ್ರು. ಏನ್ ಅನ್ಸ್ತು ನಿಮ್ಗೆ?
ಹಾಂ, ಅದೇ ಖುಷಿ ಅನಿಸ್ತು ನೋಡೋಕ್ಕೆ, ಎಂಟರ್ಟೈನಿಂಗ್ ಆಗಿತ್ತು.
ಹ್ಮ್
ಕೆಲವೊಂದಿಷ್ಟು ಜನ ಯಾರು ನಾವು ಮಾಳು ಅವರು ಮಾಳು ಅವರು ಎಲ್ಲೋ ಒಂದು ಕಡೆ ಓಪನ್ ಅಪ್ಪೇ ಆಗ್ತಾ ಇಲ್ಲ ಅಂತ ಏನು ಹೇಳ್ತಿದ್ವಲ್ಲ, ಜನರಿಗೆ ನೋಡಿ ಅವ್ರು ಖುಷಿಯಾಗಿರೋದು ನೋಡಿ, ಅವ್ರು ಎಂಟರ್ಟೈನಿಂಗ್ ಆಗಿರೋದು ನೋಡಿ ತುಂಬ ಖುಷಿ ಆಯ್ತು ನಮಗೂ.
ಹ್ಮ್ ಹೌದು. ಹ್ಮ್
ಯಾಕಂದರೆ ಇದು ನಾ ನಾವು ನೋಡ್ದಂಗೆ ಮನೆಯವರೆಲ್ಲರೂ ಬಂದು ಸೇರ್ಬೋದಿತ್ತೇನೋ ಅಂದ್ಕೊಂಡ್ವಿ. ಆದರೆ ಬಿಗ್ ಬಾಸಲ್ಲಿ ಒಂದು ಟ್ವಿಸ್ಟ್ ಇಟ್ಟಿದ್ರು, ಟಾಸ್ಕ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರು ಅರ್ಹ ಆಗಿದ್ರಲ್ಲ ಅವರನ್ನಷ್ಟೇ ಅವರು ತಗೊಂಡು ಒಂದು ಚುನಾವಣಾ ಪ್ರಚಾರದ ರೀತಿಯಲ್ಲೇ ಇತ್ತು ನಮ್ಗೆ ನೋಡೋ ಪ್ರಕಾರ.
ಹೌದು. ಹ್ಮ್ ಹ್ಮ್ ಹೌದು.
ಅಲ್ಲಿ ಮತ ಮತ ಚಲಾಯಿಸೋದು ಇತ್ತು, ಯಾರನ್ನ ಜನ ಆದೇಶ ಕೊಡ್ತಾರೆ ಅನ್ನೋದು ನೋಡಬೇಕಾಗತ್ತೆ.
ಹ್ಮ್
ಈಗ ಜನರ ಪ್ರಕಾರ ಒಲವು ಅಲ್ಲಿ ತೋರಿಸಿದಾಗ ನಮಗೆ ರಘು ಅವರು, ಕಾವ್ಯ ಅವರು, ಮಾಳು ಅವರಿಗೆಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ, ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್
ಅಭಿಷೇಕ್ ಮತ್ತು ಜಾನ್ವಿ ಮತ್ತು ರಿಷಾ ಅವರಿಗೂ ಒಂದು ಒಳ್ಳೆ ಒಂದು ರೆಸ್ಪಾನ್ಸ್ ಸಿಕ್ಕಿದೆ, ಇಲ್ಲ ಅಂತ ಹೇಳಕ್ಕಲ್ಲ. ಆದರೆ ಜಾಸ್ತಿ ಒಂದು ಜನರು ಹೆಚ್ಚು ಪ್ರೀತಿ ತೋರಿಸಿರೋದು ಅಥವಾ ಅವ್ರು ಬಂದಿರಾಗ ಜಾಸ್ತಿ ಕಿರ್ಚೋದಾಗಿರಲಿ, ಅವರನ್ನು ಸಪೋರ್ಟ್ ಮಾಡಿರೋದಾಗಿರಲಿ, ಕಾವ್ಯ ಮತ್ತು ಮಾಳು, ರಘು ಇವ್ರು ಮೂರು ಜನಿಗೆ ಜಾಸ್ತಿ ರೆಸ್ಪಾನ್ಸ್ ಸಿಕ್ಕಿದ್ದು ಅನಿಸ್ತಾ ಅನಿಸ್ತು ನನಗೆ ಪ್ರಕಾರ.
ಹ್ಮ್ ಹ್ಮ್ ಅದೇ ಜಾಗದಲ್ಲಿ ಅವರಿಷ್ಟು ಜನ ಬಿಟ್ಟು ಗಿಲ್ಲಿ ಬಂದಿದ್ರೆ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತೀರಾ?
ಹಾಂ, ಗಿಲ್ಲಿಗೂ ಭಾಳ ಇದಕ್ಕೂ ಒಂದು ಸ್ವಲ್ಪ ಜಾಸ್ತಿನೇ ಸಿಗ್ತಿತ್ತು ಅನ್ಕೊಂತೀನಿ. ಯಾಕಂದರೆ ಅವ್ರು ಅಷ್ಟು ಆಟನ ಗಳಿಸ್ಕೊಂಡಿದ್ದಾರೆ. ಮೊದಲನೇ ವಾರದಲ್ಲಿ ಕಿಚ್ಚನ ಚಪ್ಪಾಳೆಯನ್ನು ಪ ಪಡ್ಕೊಂಡಿದ್ದಾರೆ. ಮನೆ ಸೀಸನ್ನಲ್ಲಿ, ಈ ಸೀಸನ್ನಲ್ಲಿ ಮೊದಲ ಕಿಚ್ಚನ ಚಪ್ಪಾಳೆ ಪಡ್ಕೊ ಪಡ್ಕೊಂಡಿರೋದು ಗಿಲ್ಲಿ ಅವರು.
ಹಾ ಹ್ಮ್
ಅವರು ಆಟ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದ್ದಾರೆ. ಜನರನ್ನ ಯಾವ ರೀತಿ ಎಂಟರ್ಟೈನಿಂಗ್ ಆಗಿ ಇಡಬೇಕು ಅದರದ್ದು ಎಲ್ಲ ಎಫರ್ಟನ್ನು ಅವ್ರ ಮನೇಲಿ ಹಾಕ್ತಾ ಇದ್ದಾರೆ.
ಹ್ಮ್
ಅವ್ರ ಆಟನೂ ಅಷ್ಟೇ ಆಟನ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಎಲ್ಲಿ ಸ್ಟ್ಯಾಂಡ್ ತೊಗೊಳ್ಬೇಕು, ಎಲ್ಲಿ ಅವ್ರ ಒಪಿನಿಯನ್ನನ್ನು ಹೇಳಬೇಕು, ಯಾವ ರೀತಿ ಟಾಸ್ಕಲ್ಲೂ ತೊಡಗಿಸ್ಕೊಳ್ಳೋದು ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್
ಆ ಜನರಿಗೂ ಅಷ್ಟೇ ಪ್ರೀತಿ ಗಳಿಸ್ಕೊಂಡಿದ್ದಾರೆ. ಅವರು ಅಲ್ಲಿ ಬಂದಿದ್ದಿದ್ರೆ ಇವ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಅವರ ಪ್ರೀತಿನ ಪಡ್ಕೊಳ್ತಿದ್ರು ಅಂತ ಅನ್ನಿಸ್ತದೆ ನನಗೆ.
ಹ್ಮ್ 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 ರಘು, ಅಷ್ಟು ಜನರಲ್ಲಿ ಎಸ್ ನಿನ್ನೆ ಜಾನ್ವಿ, ರಘು ಮತ್ತೆ ಕಾವ್ಯ ಹೀಗೆ ಸಾಕಷ್ಟು ಜನ ಬಂದರು, ಮಾಳು ಹೀಗೆ ಸಾಕಷ್ಟು ಜನ ಬಂದರು. ಅಲ್ಲಿ ಬೆಸ್ಟ್ ರೆಸ್ಪಾನ್ಸ್ ಮಾಳುಗೂ ಕೂಡ ಸಿಕ್ತು, ಕಾವ್ಯಂಗೂ ಕೂಡ ಸಿಕ್ತು. ಕಾವ್ಯನ ಜೊತೆ ಜನ ಸಿಕ್ಕಾಪಟ್ಟೆ ಮಾತಾಡಿದ್ರು. ಆ ಕಾವ್ಯನ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ಕಾವ್ಯ ಹೇಳಿದಂಥ ಕೆಲವೊಂದಿಷ್ಟು ವಿಚಾರಗಳ ಕುರಿತಂತೆ ಹೇಳ್ತಾ ಹೋಗೋದಾದ್ರೆ,
ಹಾಂ, ಅವ್ರ ಕಾವ್ಯ ಅವರಿಗೆ ಏನಿತ್ತಲ್ಲ, ಅವರು ಅವ್ರ ಆಟನ ಯಾವ ರೀತಿ ಆಡಿದ್ದಾರೆ ಅನ್ನೋದು ಹೇಳ್ಕೊಂಡ್ರು.
ಹ್ಮ್
ಮತ್ತು ಬೇರೆ ಅವ್ರ ಕಂಟೆಸ್ಟೆಂಟ್ಗಳನ್ನು ಹೆಚ್ಚು ಅಲ್ಲಿ ಹೇಳ್ಕೊಂಡು ತಂದಿಲ್ಲ ಅವರು.
ಹ್ಮ್
ಅವ್ರ ಆಟದ ಮೇಲೆ ಅವರು ಏನು ಸ್ಟಾರ್ಟಿಂಗ್ ಡೇ ಒನ್ನಿಂದ ಅವ್ರು ಯಾವ ರೀತಿ ಆಟ ಆಡಿದ್ರು, ಜಂಟಿಯಾಗಿ ಯಾವ ರೀತಿ ಆಟ ಆಡಿದ್ರು, ಜಂಟಿಯಾದ ನಂತರದಲ್ಲಿ ಯಾವ ರೀತಿ ಆಟ ಆಡಿದ್ರು ಅನ್ನೋದು ಕುರಿತು ಅವರು ಚೆನ್ನಾಗಿ ಅವರು ಜನಗಳ ಜೊತೆ ಅಲ್ಲಿ ಹಂಚ್ಕೊಂಡ್ರು.
ಹ್ಮ್
ಅವರಿಗೂ ನಾವು ನೋಡಿದ್ವಿ, ನಾವು ನೋಡಿರೋ ಪ್ರಕಾರನೂ ಕಾವ್ಯ ಅವರು ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲೂ ಅವರನ್ನ ಬೆರಳು ಮಾಡಿ ತೋರಿಸೋ ಹಾಗೆ ತಪ್ಪು ಮಾಡಿರೋದು ರೀತಿಯಾಗಿರಲಿ, ಆಟದಲ್ಲಿ ಹಿಂದೆ ಬೀಳೋ ರೀತಿಯಾಗಿರಲಿ, ಅವ್ರು ಎಲ್ಲೂ ಒಂದು ಕಡೆ ಮುಂದೆ ಹೋಗಿ ಆ ರೀತಿ ಆಗಿಲ್ಲ.
ಹ್ಮ್
ಅವ್ರು ಚೆನ್ನಾಗಿರೋ ಆಟನ ಆಟ ಆಡ್ಕೊಂಡು ಹೋದ್ರು, ಜನರ ಜೊತೆನೂ ಅಷ್ಟೇ ಚೆನ್ನಾಗಿ ಮಾತಾಡಿದ್ರು, ಅವ್ರಿಗೆ ಅಷ್ಟೇ ರೆಸ್ಪಾನ್ಸ್ ಕೂಡ ಸಿಕ್ತು ಅನ್ಕೊಂತೀನಿ.
ಹಾ ಹ್ಮ್ ಬಟ್ ಒಂದು ವಿಚಾರ ಇಲ್ಲಿ ರಘು, ಏನು ಅಂತ ಹೇಳಿದ್ರೆ ಕಾವ್ಯ ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಟಫ್ ಕಂಟೆಸ್ಟೆಂಟ್ ಯಾರು ಅಂತ ಹೇಳಿದ್ರೆ ಗಿಲ್ಲಿ ಹೆಸರು ಹೇಳಿದ್ರು.
ಚೆನ್ನಾಗಿತ್ತು.
ಯಾಕೆ ಅಂತ ಹೇಳಿದ್ರೆ ಅವರು ಜಂಟಿ ಆಗಿದ್ದವರು, ಕಾವ್ಯ ಮತ್ತು ಗಿಲ್ಲಿ ಜಂಟಿಯಾಗಿ ಒಳಗ್ ಮನೆಯೊಳಗೆ ಬಂದವರು, ಇಬ್ರು ಕೂಡ ಚೆನ್ನಾಗಿ ಟಾಸ್ಕ್ ಅನ್ನ ನಿರ್ವಹಿಸಿದ್ದಾರೆ.
ಹೌದು
ಬಟ್ ನಾನಿಲ್ಲಿ ಪ್ರಾಜೆಕ್ಟ್ ಆಗಿದ್ದು ಗಿಲ್ಲಿಯಿಂದಲ್ಲ ಅಂತ ಕಾವ್ಯ ಪದೇ ಪದೇ ಹೇಳ್ತಾ ಇದ್ರು.
ಹೌದು
ಗಿಲ್ಲಿ ಇಲ್ಲದೆ ಬೇಕಾದ್ರೆ ನಾನು ಆಟ ಆಡ್ತೀನಿ, ನಾನು ಅದನ್ನ ತೋರಿಸಿದ್ದೀನಿ ಎನ್ನುತ್ತಾಗೆ. ಬಟ್ ನಿನ್ನೆ ಜನರ ಎದುರು ಹೇಳುವ ಅಂತ ಸಂದರ್ಭದಲ್ಲಿ ಗಿಲ್ಲಿ ನನಗೆ ಉತ್ತಮ ಸ್ನೇಹಿತ, ಅವನಿರೋಕೋಗಿ ನಾನು ಇಲ್ಲಿ ತನಕ ಇಷ್ಟು ಚೆನ್ನಾಗಿ ಟಾಸ್ಕ್ಗಳನ್ನ ಆಡ್ಕೊಂಡು ಬಂದೆ, ನಾನು ಜಂಟಿಯಾಗಿ ಬಂದವಳು, ಆ ವಿಚಾರಗಳನ್ನು ಕೂಡ ಹೇಳಿದ್ರು.
ಹೌದು.
ಏನ್ ಅನ್ಸ್ತೀರಾ, ಏನೇ ಹೇಳ್ತೀರಾ ಈ ವಿಚಾರವಾಗಿ?
ಆ, ಅದೇ ನಾನು ಏನು ಹೇಳಕ್ಕೆ ಬರ್ತೀನಿ, ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನು ಕಂಟಿನ್ಯೂ ಆಗಿ ಕಾವ್ಯ ಮತ್ತು ಗಿಲ್ಲಿ ಅವ್ರ ಮೇಲೆ ಏನು ಒಂದು ಹೇಳ್ತಾ ಇದ್ದಾರೆ ಅಂದರೆ, ಕಾವ್ಯ ಇಲ್ಲದೆ ಗಿಲ್ಲಿ ಇಲ್ಲ, ಗಿಲ್ಲಿ ಇಲ್ಲದೆ ಕಾವ್ಯ ಇಲ್ಲ ಅಂತ ಅವರನ್ನ ಪದೇ ಪದೇ ಅದನ್ನೇ ಅವರು ಉಪಯೋಗಿಸ್ತಾ ಇದ್ದಾರೆ ಮನೆಯಲ್ಲಿರೋರಷ್ಟೇ.
ಹ್ಮ್
ಯಾಕಂದ್ರೆ ನಾವು ಹೊರಗಡೆ ನೋಡೋರಿಗೂ ನಮ್ಗೆ ಅದೆಲ್ಲೋ ಒಂದು ರೀತಿ ಅನಿಸ್ತಾ ಇಲ್ಲ, ನಮ್ಗೆ ಅಷ್ಟೇನು ತಪ್ಪು ಅಂತನೂ ಇಲ್ಲ.
ಹೌದು. ಹ್ಮ್
ಯಾಕಂದ್ರೆ ಅವ್ರು ನಾವು ಇಲ್ಲಿ ನೋಡ್ಕೊಂಡು ಏನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಏನು ಸಪೋರ್ಟ್ ಮಾಡೋ ವಿಚಾರದಲ್ಲಿ ಅವರಿಬ್ರು ಚೆನ್ನಾಗಿದ್ರೆ ಆಟ ಚೆನ್ನಾಗಿರುತ್ತೆ ಅನ್ಕೊಂಡು ನಾವು ಇಲ್ಲಿಂದ ನೋಡ್ತಾ ಇರ್ತೀವಿ.
ಹ್ಮ್
ಅದು ನಮ್ಗೆಲ್ಲ ಒಂದ್ ಕಡೆ ಅವ್ರು ದೂರ ದೂರನೇ ಇರ್ತಿದ್ರು. ಜಂಟಿಯಾಗಿದ್ದಾಗ ಅವ್ರ ಆಟ ನೆಕ್ಸ್ಟ್ ಜಂಟಿಯಿಂದ ಹೊರ ಬಂದ್ಮೇಲೆ ಅವರೆಲ್ಲ ಒಂದ್ ಕಡೆ ದೂರ ಆಗಿದ್ರು, ನಾವು ನೋಡಿದ್ವಿ.
ಹ್ಮ್ ಹೌದು.
ಎಲ್ಲೋ ಒಂದ್ ಕಡೆ ಅವ್ರ ಒಪಿನಿಯನ್ನೇ ಬೇರೆ ಇರ್ತಿತ್ತು, ಇವ್ರ ಒಪಿನಿಯನ್ನೇ ಬೇರೆ. ಮತ್ತೆ ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ಇಬ್ರು ಬೇರೆ ಬೇರೆ ಟೀಮಲ್ಲಿ ಆಗಿದ್ರು, ಅಲ್ಲೂ ಅವರಿಬ್ರು ಬೇರೆ ಬೇರೆ ರೀತಿಯಲ್ಲಿ ಆಟ ಆಡ್ತಿದ್ರು.
ಹ್ಮ್
ಆದ್ರೆ ಎಂಟರ್ಟೈನಿಂಗ್ ಅಂತ ವಿಚಾರ ಬಂದಾಗ ಅವರೊಂದು ಏನು ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತಲ್ಲ, ಅದು ಗಿಲ್ಲಿ ಅವರು ಮತ್ತೆ ಕಾವ್ಯ ಅವ್ರ ನಡುವೆ ಇತ್ತು. ಅದನ್ನೇ ಅವರು ಕಾವ್ಯ ಅವರು ನಿನ್ನೆ ಹೇಳ್ಕೊಂಡ್ರು. ಯಾಕಂದ್ರೆ ಒಂದು ಫ್ರೆಂಡ್ಶಿಪ್ ಅಂತದ್ದು ಎಲ್ಲರಲ್ಲೂ ಇರುತ್ತೆ, ಕಾಮನ್ ಮನುಷ್ಯ ಅಂದಮೇಲೆ ಒಂದು ಫ್ರೆಂಡ್ಶಿಪ್ ಇರುತ್ತೆ. ಅದು ಅಲ್ಲಿ ಹೋಗಿ ನಾವು ಎಷ್ಟಂತ ದೂರ ಇದ್ರು ಒಂದು ಫ್ರೆಂಡ್ಶಿಪ್ ಅಂತ ಒಂದು ಬಾಂಡಿಂಗ್ ಇರುತ್ತೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಅಲ್ಲಿ ಅವರಿಗೆ ಕಾವ್ಯ ಅವರಿಗೆ ಪಾಸಿಟಿವ್ ಆಗಿ ಅವ್ರ ಪ ಪರವಾಗಿ ನಿಲ್ಲೋದು ಗಿಲ್ಲಿನೇ ಅನ್ಕೊಂತೀನಿ.
ಹ್ಮ್
ಗಿಲ್ಲಿ ಅವ್ರಿಗೇನು ಕಾವ್ಯ ಅವರು ಎಷ್ಟೋ ಸತಿ ಗಿಲ್ಲಿ ಅವರ ಪರವಾಗಿಯೂ ನಿಂತ್ಕೊಂಡಿದ್ರು. ಮೊನ್ನೆ ರಿಷಾ ವಿಚಾರದಲ್ಲಿ ಕಾವ್ಯ ಅವರು ಮಾತಾಡ್ತಾರೆ, ಆದರೆ ನಮ್ಗೆ ಎಲ್ಲಿ ಅವರು ಅನ್ಸಲ್ಲ ಗುಂಪು ಕಟ್ಕೊಂಡು ಆಟ ಆಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಅಲ್ಲಿ ವಿಚಾರ ಒಪಿನಿಯನ್ ಅನ್ನೋ ವಿಚಾರ ಬಂದಾಗ ಕಾವ್ಯ ಅವ್ರದ್ದು ಬೇರೆ ಒಂದು ಸ್ಟ್ಯಾಂಡೇ ಇರುತ್ತೆ, ಗಿಲ್ಲಿ ಅವ್ರದ್ದು ಸ್ಟ್ಯಾಂಡೇ ಒಂದು ಥರ ಇರುತ್ತೆ.
ಹ್ಮ್
ಆದರೆ ಎಲ್ಲಿ ಅವ್ರ ಸ್ಟ್ಯಾಂಡ್ ಅವ್ರ ಪರವಾಗಿ ಅವ್ರು ನಿಲ್ಬೇಕು ಅಲ್ಲಿ ನಿಂತ್ಕೊಂಡಿದ್ದಾರೆ. ಗಿಲ್ಲಿ ಅವರು ಎಲ್ಲಿ ಅವ್ರ ಸ್ಟ್ಯಾಂಡನ್ನು ತಗೊಳ್ಬೇಕು, ಎಲ್ಲಿ ಅವರು ಫೇವರ್ ಆಗಿ ಕಾವ್ಯ ಅವರಿಗೆ ಫೇವರ್ ಆಗಿ ಆಟ ಆಡಿರೋದನ್ನು ನಾವು ನೋಡಿಲ್ಲ.
ಹ್ಮ್
ಕಾವ್ಯ ಅವರು ಗಿಲ್ಲಿ ಅವ್ರಿಗೆ ಅಷ್ಟೇ ಫೇವರ್ ಆಗಿ ಆಟ ಆಡಿರೋದನ್ನು ನೋಡಲ್ಲ ನೋಡಿಲ್ಲ.
ಹ್ಮ್
ಎಷ್ಟು ಅಲ್ಲಿ ಚೆನ್ನಾಗಿ ಆಟ ಆಡಬೇಕು ಅವರಿಬ್ಬರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಆದರೆ ಫ್ರೆಂಡ್ಸ್ ಅಂತ ವಿಚಾರ ಬಂದಾಗ ಇಬ್ಬರು ಒಬ್ರನ್ನೊಬ್ರು ಆಟ ಆಡಿದ್ದಾರೆ. ಅಲ್ಲಿ ನಾವು ನೋಡಿದ್ದೀವಿ ಹಿಂದಿನ ಸೀಸನಲ್ಲೂ ಒಬ್ರಿಗೊಬ್ರು ಫ್ರೆಂಡ್ಶಿಪ್ಪಲ್ಲೂ ಮುಂದೆ ಹೋಗಿರೋ ಮುಂದೆ ಹೋಗಿರೋರು ನಾವು ನೋಡಿದ್ದೀವಿ. ಆ ಒಂದು ವಿಚಾರದಲ್ಲಿ ಕಾವ್ಯ ಹೇಳಿರೋದು ನನ್ನ ಪ್ರಕಾರ ಸರಿ ಅನಿಸ್ತಾ ಇದೆ.
ಹ್ಮ್ ಎಸ್. ಇನ್ನೂ ಈ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಕೂಡ ಕೆಲವೊಂದಿಷ್ಟು ಜನ ಓಪನ್ ಆಗಿಲ್ಲ, ಅವರಿದ್ರೂ ವೇಸ್ಟ್ ಮನೆ ಒಳಗಡೆ, ಹೊರಗಡೆ ಹೋಗೋರ್ ಹೋಗಬೇಕು ಅನ್ನೋ ವ್ಯಕ್ತಿನ ಯಾರನ್ನಾಗಿ ಸೆಲೆಕ್ಟ್ ಮಾಡ್ತೀರಾ ನೀವು?
ಹಾಂ, ನನ್ನ ಪ್ರಕಾರ ಹೇಳಕ್ ಬಂದರೆ ರಿಷಾ ಅವರು ರಿಷಾ ಅವರು ಅವರು ಅವ್ರು ಎಷ್ಟನ್ನ ಹೊರ ಹಾಕೊಳ್ಬೇಕು ಅನ್ನೋ ಇದರಲ್ಲಿ ಹೊರಗೆ ಹಾಗ ನಮ್ಮನ್ನು ನಾವು ತೋರಿಸ್ಕೊಳ್ಬೇಕು, ಕ್ಯಾಮ್ರಾ ಕಣ್ಣಿಗೆ ಬೀಳಬೇಕು ಅಂತ ಹೇಳಿ ಇಲ್ದಿಲ್ದೆ ಇಲ್ದೇ ಇರೋದು ಏನೇನೋ ಕಿರ್ಚಾಡೋದಾಗಿರಲಿ, ಮತ್ತು ಬಾಯಿಗೆ ಬಂದಂಗೆ ಮಾತಾಡೋದಾಗಿರಲಿ, ಮತ್ತು ನಾಮಿ ಇವರು ಮೈ ಮೇಲೆ ಕೈ ಮಾಡಿರೋದು, ಗಿಲ್ಲಿ ಮೈ ಮೇಲೆ ಕೈ ಮಾಡಿರೋದು, ಅವೆಲ್ಲ ಆಟ ಸರಿಯಲ್ಲ ಅನ್ಕೊತೀನಿ.
ಹ್ಮ್ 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 ಹೌದು.
ಅವರು ನನಗೆ ಮನೆಯಿಂದ ಆಚೆ ಹೋಗಬೇಕು ಅನ್ನೋದು ಒಂದು ಇದ್ದರೆ, ರಾಶಿಕಾ ಅವರು ರಾಶಿಕಾ ಅವರು ಈ ಹಿಂದಿನ ವಾರಗಳಲ್ಲಿ ಅವ್ರದ್ದು ಏನೊಂದು ಫ್ರೆಂಡ್ಶಿಪ್ ಅಥವಾ ಸೂರಜ್ ಜೊತೆ ಇದ್ರು, ಅವ್ರ ಜೊತೆಯಿಂದ ಹೊರ ಬಂದ ಮೇಲೆ ಅವರು ಕ್ಯಾಮ್ರಾ ಕಣ್ಣಿಗೆ ಕಾಣೋದೇ ಅಪರೂಪ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದು ವಿಚಾರದಲ್ಲಿ ಅವ್ರ ಒಪಿನಿಯನ್ ಕೊಡೋದ್ರಲ್ಲೂ ತುಂಬ ಹಿಂದಿದ್ದಾರೆ.
ಹ್ಮ್
ಮತ್ತು ನಿನ್ನೇನು ಅದೇ ವಿಚಾರದಲ್ಲಿ ರಕ್ಷಿತಾ ಮತ್ತು ಅವ್ರದ್ದು ರಾಶಿಕಾ ವಿಚಾರದಲ್ಲಿ ಕೆಲವೊಂದಿಷ್ಟು ಅವರಿಗೆ ಆ ಫೋನ್ ಕಾಲ್ ಬಂದಿರೋದೇ ಒಂದು ಏನೂ ಇಲ್ಲದ ರೀತಿಯಲ್ಲಿ ಮಾತಾಡ್ತಾರೆ, ಅದು ತಪ್ಪು ಅನ್ಕೊಂತೀನಿ.
ಹ್ಮ್
ಅವ್ರಿಗೊಂದು ಕೋ ಫೋನ್ ಕಾಲಿಂದ ಮಾತಾಡೋದು, ಬಿಗ್ ಬಾಸ್ ಮನೇಲಿ ಮನೆಯವರು ಧ್ವನಿ ಕೇಳೋಕ್ಕೆ ಆಗಲ್ಲ ಅಂಥದ್ರಲ್ಲಿ ಅವ್ರಿಗೊಂದು ಚಾನ್ಸ್ ಸಿಕ್ಕಿತ್ತು, ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಹೇಳಿಲ್ಲ ಅನ್ಕೊಂತೀನಿ. ಆ ಒಂದು ವಿಚಾರದಲ್ಲಿ ರಾಶಿಕಾ ಮತ್ತು ರಿಷಾ ಇವರಿಬ್ಬರು ಆಟ ಹಿಂದೆ ಉಳ್ಕೊಂಡಿದ್ದಾರೆ ಅನ್ಸುತ್ತೆ.
ಹ್ಮ್ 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 ರಘು, ನಾಳೆ ಅಂತೂ ವಾರದ ಪಂಚಾಯತಿ ಖಂಡಿತವಾಗ್ಲೂ ಇರುತ್ತೆ.
ಹೌದು,
ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೊಳ್ಬಹುದು ನಾಳೆ?
ನನ್ನ ಪ್ರಕಾರ ಅದೇ ನಾನು ಹೇಳ್ದಲ್ಲ, ರಿಷಾ ಅವರಿಗಂತೂ ಖಂಡಿತ ಕ್ಲಾಸ್ ತಗೊಳ್ಳೇಬೇಕಾಗತ್ತೆ. ಯಾಕಂದರೆ ಬಿಗ್ ಬಾಸ್ ಅಲ್ಲಿ ಮೊನ್ನೆ ವಾರ್ನಿಂಗೇ ಕೊಟ್ಟಿದ್ರು, ಇಲ್ಲಿ ಮನೆಯ ಮೂಲ ನಿಯಮನ ಉಲ್ಲಂಘನೆ ಆಗಿದೆ, ಆ ಮೂಲ ನಿಯಮ ಉಲ್ಲಂಘನೆಯದನ್ನು ವಾರದ ಕಥೆಯಲ್ಲಿ ನಡೆಸ್ಕೊಡ್ತಾರೆ ಅಂತ.
ಹ್ಮ್ ಹ್ಮ್
ಇದು ನಂಗೆ ಖಂಡಿತ ಇದಾಗಬೇಕಾಗತ್ತೆ. ಯಾಕಂದರೆ ರಿಷಾ ಅವರು ನಡ್ಕೊಂಡಿರೋ ರೀತಿ ಸರಿಯಲ್ಲ ಅನ್ಕೋತೀನಿ, ಟೋಟಲಿ ಅದು ರಾಂಗ್ ಅಂತ.
ಹ್ಮ್
ಯಾಕಂದರೆ ಅವರು ಒಬ್ಬರ ಮೈ ಮೇಲೆ ಕೈ ಮಾಡಿರೋದು ತೀರಾ ತಪ್ಪು ಅನ್ಕೊತೀನಿ. ಅವರು ಗಿಲ್ಲಿಯವ್ರು ಮಾಡಿರೋದು ಎಷ್ಟೇ ತಪ್ಪಿರಲಿ, ಅವರು ಬಟ್ಟೆನ ತಂದು ಬಾ ವಾಶ್ರೂಮಲ್ಲಿ ಇರಲಿ ಬಾತ್ರೂಮಲ್ಲಿ ಇರಲಿ, ಆ ತಪ್ಪು ತಪ್ಪೇ ಅದು, ನಾವೇನು ಸರಿ ಅಂತ ಹೇಳಕ್ ಹೋಗಲ್ಲ.
ಹ್ಮ್
ಆದರೆ ಮೈ ಮೇಲೆ ಕೈ ಮಾಡಿರೋದು ತಪ್ಪು ಅನ್ಕೊಂತೀನಿ.
ಹ್ಮ್
ಅದರ ನಂತರ ಅಶ್ವಿನಿ ಗೌಡ ಅವರು ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರ ವಿಚಾರದಲ್ಲಿ ಒಂದು ಏನು ಒಮ್ಮತದ ಅಭಿಪ್ರಾಯ ಕೊಡಬೇಕಿತ್ತಲ್ಲ, ಅಲ್ಲೂ ಅವರು ಪರ್ಸ್ನಲ್ ಆಗಿ ತಗೊಂಡು ಹೋಗ್ತಾರೆ.
ಹ್ಮ್
ಆ ಆಟನ ಪರ್ಸ್ನಲ್ ಆಗಿ ತಗೊಂಡು ಹೋಗುವಂಥ ವಿಚಾರನೇ ಇರಲಿಲ್ಲ.
ಹ್ಮ್
ಮನೆಯವರಿಗೆ ಒಂದು ಪ ಲೆಟರ್ ಬಂದಿದೆ, ಇಬ್ಬರಲ್ಲಿ ಒಬ್ರಿಗೆ ಕೊಡಬೇಕಿತ್ತು. ಅಲ್ಲಿ ಹಾದಿ ತಪ್ಪಿಸಿರೋದು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರಿಗೆ ಈ ವಾರನೂ ಸರಿಯಾದ ಒಂದು ಕ್ಲಾಸ್ ತಗೊಂಡಿಲ್ಲ ಅಂದರೆ ಜನರಿಗೂ ತೀರಾವಾಗಿ ನಿರಾಸೆ ಮೂಡಿಸ್ತಾರೆ ಅಂತ ಹೇಳ್ತೀನಿ.
ಹ್ಮ್
ಯಾಕಂದರೆ ಈ ಹಿಂದಿನ ವಾರಗಳಲ್ಲಿ ನಾವು ಏನು ಕೇಳ್ತಾ ಇದ್ದೀವಿ ಅಂದರೆ, ಸುದೀಪ್ ಸರ್ ಅವರು ಅಶ್ವಿನಿ ಗೌಡ ಅವರಿಗೆ ಸರಿಯಾದ ರೀತಿಯಲ್ಲಿ ಕ್ಲಾಸ್ ತಗೊಳ್ತಾ ಇಲ್ಲ ಅನ್ನೋದನ್ನು ಸಿಕ್ಕಾಪಟ್ಟೆ ಹೇಳ್ತಾ ಇದ್ದಾರೆ.
ಹ್ಮ್ ಹೌದು.
ಯಾಕಂದರೆ ಅವರಿಗೆ ಸುದೀಪ್ ಸರ್ ಕಡಿಮೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಏನು ತಪ್ಪು ಮಾಡ್ತಿದ್ದಾರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಹೇಳ್ತಾ ಇಲ್ಲ ಅಂತ ಅದೊಂದು ಆರೋಪನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಅಷ್ಟು ಏನು ಸರಿಯಾಗಿ ಮಾಡ್ತಾ ಇಲ್ಲ ಅಂತಾನೂ ಹೇಳಕ್ ಬರ್ತಿಲ್ಲ. ಅವರಿಗೆ ಕೊಡೋ ರೀತಿಯಲ್ಲಿ ಕ್ಲಾಸ್ ಕೊಡ್ತಾ ಇದ್ದಾರೆ, ಇವ್ರು ತ ತಿದ್ಕೊಳ್ಳೋ ರೀತಿಯಲ್ಲಿ ಇವ್ರು ಸರಿಯಾಗಿ ತಿದ್ಕೊಳ್ತಾ ಇಲ್ಲ ಅನ್ಕೊಂತೀನಿ.
ಹ್ಮ್
ಆ ಒಂದು ವಿಚಾರದಲ್ಲಿ ಹೇಳಕ್ ಬಂದ್ರೆ ಸುದೀಪ್ ಸರ್ ಅವರು ಅಶ್ವಿನಿ ಮತ್ತೆ ರಿಷಾ ಅವರಿಗೆ ಸರಿಯಾದ ಕ್ಲಾಸ್ ತಗೊಳ್ಬೇಕು ಅನ್ಕೊಂತೀನಿ.
ಹ್ಮ್ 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 ರಘು, ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಾವು ಕಳೆದ ಸೀಸನ್ಗಳಲ್ಲೆಲ್ಲ ನೋಡ್ತಾ ಇದ್ವಿ, ಮನರಂಜನೆ ಇತ್ತು, ಅಲ್ಲಿ ಕಾಮಿಡಿ ಇತ್ತು. ಏನಾದರೂ ಒಂದು ಸಿಚುವೇಶನ್ ಬಂದಾಗ ಹನುಮಂತು ಹಾಡ್ ಮೂಲಕ ಎಲ್ಲರನ್ನ ಮನರಂಜನೆ ಮಾಡ್ತಾ ಇದ್ರು. ಅವ್ರ ಜೊತೆಯಲ್ಲಿ ಬೇರೆಯವರು ಕೂಡ ಇದ್ರು, ಧನರಾಜ್ ಕೂಡ ಇದ್ರು, ಮನರಂಜನೆ ಸಿಕ್ಕಾಪಟ್ಟೆ ಸಿಗ್ತಾ ಇತ್ತು.
ಹೌದು,
ಬಟ್ ಅಂತ ಪೇರ್ ಈ ಸೀಸನ್ ಅಲ್ಲಿ ಯಾರಾದ್ರೂ ಇದ್ದಾರಾ? ಯಾಕಂತ ಹೇಳಿದ್ರೆ ಮನೆ ಒಳಗೊಬ್ರು ಸಿಂಗರ್ ಇದ್ದಾರೆ, ಮಾಳು ನಿಪನಾಳ ಒಳ್ಳೆ ಸಿಂಗರು, ಬಟ್ ಟೈಮಿಗೆ ತಕ್ಕಂತೆ ಜನರನ್ನ ಮನರಂಜಿಸುವಂತ ಕೆಲಸ ಅವರಿಂದ ಆಗ್ತಾ ಇದೆ ಹೇಗೆ?
ಹಾ ಹೌದು, ಮಾಳು ಅವರಿಗೆ ಏನಂದ್ರೆ ಅವ್ರು ನಿನ್ನೆನೆ ಅದೇನೆ ಹೇಳ್ತಾರೆ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಆಗಿದೆ ಅಂದ್ರೆ ಅವರು ಬೇರೆ ಒಂದು ಲೋಕದ ರೀತಿನೇ ಅವರನ್ನ ಟ್ರೀಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಧ್ರುವ ಮಾಳು ಅವರು ಏನಂದ್ರೆ ತಾ ಅವ್ರದ್ದು ಏನು ಸನ್ನಿವೇಶ ನಡೀತಾ ಇರುತ್ತಲ್ಲ, ಜಗಳ ಆಗಿರಲಿ, ಅದನ್ನ ಇವರಿಗೆ ಎಲ್ಲೊಂದ್ ಕಡೆ ಅದು ಸರಿ ಹೋಗ್ತಾ ಇಲ್ಲ.
ಹ್ಮ್
ಅವ್ರು ಅದನ್ನೇ ಹೇಳ್ತಾರೆ, ಇವರಿಗೆ ವಿಷಯ ಇಲ್ದಾನೆ ವಿಷಯ ಜಗಳ ಆಡ್ತಾರೆ, ನನಗೆ ಆ ರೀತಿ ಇರಕ್ ಬರಲ್ಲ, ಇವ್ ಅವರು ಬೇಕು ಬೇಕಂತಾನೆ ಜಗಳ ಮಾಡ್ಕೊತಾರೆ, ಎಲ್ಲೂ ಒಂದು ಸ್ಟ್ಯಾಂಡ್ ತಗೊಳ್ಬೇಕು ಅನ್ನೋದು ವಿಚಾರ ಇಬ್ಬರ ಮಧ್ಯೆ ಏನು ಜಗಳ ಆಗ್ತಾ ಇರುತ್ತೆ, ಅವರೇ ಆಮೇಲೆ ಕೊನೆಯಲ್ಲಿ ಬಂದು ಚ ಒಟ್ಟಿಗೆ ಕೂತ್ಕೊಂಡಿರ್ತಾರೆ.
ಓಕೆ. ಹ್ಮ್
ನಾವು ಹೋಗಿ ಅವರನ್ನ ಏನು ಅಲ್ಲಿ ಆ ಜ ಅವ್ರ ಜಗಳ ಮಧ್ಯೆ ಹೋದವರು ನಾವು ಒಂಥರ ಮಳ್ಳರಾಗ್ತೀವಿ ಅನ್ನೋ ರೀತಿಲಿ ಅವ್ರು ಅಲ್ಲಿ ಹೇಳಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಹೇಳಕ್ ಬಂದ್ರೆ ಮಾಳು ಅವರು ಚೆನ್ನಾಗಿ ಇದ್ದಾರೆ, ಬಟ್ ಅವರಿಗೆ ಅಲ್ಲಿ ಹೊಂದ್ಕೊಳ್ಳೋಕೆ ಕಷ್ಟ ಆಗ್ತಿದೆ.
ಹ್ಮ್
ಅವ್ರು ಅವ್ರು ಹಾಡಂತ ವಿಚಾರ, ಅವ್ರು ಏನು ಹಾಡು ಹೇಳಕ್ಕಂತ ಬರ್ತಾರಲ್ಲ, ಅವಾಗ ಚೆನ್ನಾಗಿ ಹಾಡು ಹೇಳಿ ಎಂಟರ್ಟೈನಿಂಗ್ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಜನರಿಗೂ ಅವ್ರ ಹಾಡು ಅನ್ನೋದು ಇಷ್ಟ ಆಗುತ್ತೆ.
ಹ್ಮ್
ಅದೊಂಥರ ಉತ್ತರ ಕರ್ನಾಟಕದ ಹಾಡು ಅಂದ್ರೆ ಇವಾಗ ಅದೇ ಫೇಮಸ್ ಆಗ್ತಾ ಇದೆ.
ಹೌದು. ಹ್ಮ್ ಹ್ಮ್
ಅವ್ರು ಹೇಳಿರೋ ಹಾಡುಗಳು ಅಷ್ಟೇ ಫೇಮಸ್ ಆಗಿದ್ದಾವೆ, ಅವ್ರ ಹಾಡು ಕೂಡ ಅಷ್ಟೇ ಜನರು ಇಷ್ಟಪಡ್ತಾ ಇದ್ದಾರೆ.
ಹ್ಮ್
ಕಾಮಿಡಿ ಅಂತ ಬಂದಾಗೂ ಇಬ್ರು ಚೆನ್ನಾಗಿ, ಅವರು ಚೆನ್ನಾಗಿ ಕಾಮಿಡಿಯನ್ನ ಮಾತಾಡ್ತಾರೆ.
ಹೌದು.
ಯಾಕಂದ್ರೆ ಅವರಿಗೂ ಒಂದು ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮೆನ್ಸ್ ಮಾಡಿರೋದು ಹಿಂದಿನ ಮಾಡಿ ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಗಿಲ್ಲಿ ಅವರು ಅದಕ್ಕೆಲ್ಲ ಅದನ್ನೆಲ್ಲ ಹೊರತುಪಡಿಸಿ ಗಿಲ್ಲಿ ಅವರು ಎಂಟರ್ಟೈನಿಂಗ್ ಆಗಿ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ಯಾರಿಲ್ಲ ಅಂದರೂ ಅವರು ಏನ ಏನೇ ಒಂದು ವಿಷಯದಲ್ಲಾಗಿರಲಿ, ಮೊನ್ನೆ ಪತ್ರ ಬಂದಿರೋ ವಿಚಾರದಾಗಲಿ ಕರೆಕ್ಟ್ ಅವರು ಸೂರಜ್ ಅವ್ರ ಪತ್ರ ಓದಿರೋದು, ರಕ್ಷಿತಾ ಅವ್ರ ಪತ್ರ ಓದಿರೋದು, ಆ ಓದಿ ಎಂಟರ್ಟೈನಿಂಗ್ ಮಾಡೋದಿದೆಲ್ಲ ತುಂಬ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಮತ್ತು ನೀವು ಹೇಳ್ದಂಗೆ ಎಂಟರ್ಟೈನಿಂಗಲ್ಲಿ ಸ್ವಲ್ಪ ಈ ಸೀಸನ್ ಹಿಂದಿರೋ ಕಾರಣ ಅಂದರೆ ನಾ ಅಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇತ್ತಲ್ಲ ಚಂದ್ರಪ್ರಭಾ ಅವರು, ಅವರೆಲ್ಲ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ.
ಹ್ಮ್ ಹೌದು ಹೌದು.
ಅವರಿಗೆ ತಂದಿರೋದು ಉದ್ದೇಶನೇ ಅದು. ಯಾಕಂದರೆ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಅವರು, ಹೊರಗಡೆನೂ ಮಾಡ್ತಾರೆ, ಅವ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. ಆದರೆ ಅವರೆಲ್ಲ ಒಂದು ಕಡೆ ಹಿಂದುಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಮತ್ತು ರಕ್ಷಿತಾ ಅವರು ನಾವು ನೋಡಿದ್ವಿ, ಅವರು ಕಾಮಿಡಿನೂ ಚೆನ್ನಾಗಿರ್ತಿತ್ತು. ಆದರೆ ಕೆಲವೊಂದಿಷ್ಟು ಮನೆಯವರ ಅಲ್ಲಿ ಅವ್ರು ಸ್ವಲ್ಪ ಈಗ ಹಿಂದಿನ ವಾರಗಳಲ್ಲಿ ನಡೆದಿರೋ ಒಂದು ಸನ್ನಿವೇಶಗಳಿಂದ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅನಿಸುತ್ತೆ.
ಹ್ಮ್ ಹ್ಮ್
ಆದರೆ ಅವ್ರು ಕಮ್ಬ್ಯಾಕ್ ಮಾಡಿದರೆ ಮನೆ ಮತ್ತು ಚೆನ್ನಾಗಿ ಕಾಮಿಡಿ ಆಗಿರುತ್ತೆ ಅಂದ್ಕೊಳ್ತೀನಿ. ಎಂಟರ್ಟೈನ್ಮೆಂಟಿಗೆ ಏನು ಕಮ್ಮಿ ಇಲ್ಲ.
ಹ್ಮ್
ರಕ್ಷಿತಾ ಅವರು ಅವ್ರ ಏನಿದೆ ಅವಕಾಶಗಳನ್ನು ಉಪಯೋಗಿಸಿ ಚೆನ್ನಾಗಿ ಆಟದಲ್ಲಿ ಮುಂದುವರಿತಾರೆ ಅನಿಸುತ್ತೆ.
ಹ್ಮ್ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಕಳೆದು ಹೋಗಿದ್ದಾರೆ ಅನ್ಸುತ್ತಾ?
ಹೌದು, ಕಳೆದೋಗಿದ್ದಾರೆ. ಅವರು ಬರಬೇಕು ಅಂತೇನೆ ನನಗೆ. ಯಾಕಂದರೆ ಅವರು ಕೆಲವೊಂದಿಷ್ಟು ಮಾತುಗಳನ್ನು ತಪ್ಪಾಡ್ಕೊಂಡ್ರು. ಆ ಒಂದು ವಿಚಾರದಲ್ಲಿ ಈ ವಾರ ಏನಾಗತ್ತೆ ಅನ್ನೋ ಒಂದು ಭಯದಲ್ಲಿ ಅವರು ಅಷ್ಟು ಹೆದರ್ಕೊಂಡು ಆ ರೀತಿ ಕಳೆದೋಗಿದ್ದಾರೆ.
ಹ್ಮ್ ಎಸ್ ರಘು, ಫೈನಲಿ ಇವತ್ತಿನ ಎಪಿಸೋಡ್ನಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಕಮ್ಬ್ಯಾಕ್ ಮಾಡ್ತಾರೆ ಅನ್ಕೊಂತೀನಿ. ಹಾಂ, ಇವತ್ತಿನ ಎಪಿಸೋಡಲ್ಲಿ ಕ್ಯಾಪ್ಟನ್ಸಿ ಯಾರಾಗ್ಬೋದು ಅನ್ನೋದು ಒಂದು ಕುತೂಹಲ ಇದೆ.
ಹ್ಮ್
ನನ್ನ ಪ್ರಕಾರ ಹೇಳಕ್ ಬಂದರೆ ಕಾವ್ಯ ಅವರು ಕ್ಯಾಪ್ಟನ್ಸಿ ಆಗ್ಬೋದು. ಆದರೆ ಮಾಳುಗೂ ಒಂದು ಒಳ್ಳೆ ರೆಸ್ಪಾನ್ಸು ಸಿಕ್ಕಿದೆ.
ಓಕೆ.
ನನ್ನ ಪ್ರಕಾರ ಹೇಳಕ್ ಬಂದರೆ ಜಾಸ್ತಿ ರೆಸ್ಪಾನ್ಸ್ ಸಿಕ್ಕಿರೋದು ಕಾವ್ಯ ಅವರಿಗೆ. ಕಾವ್ಯ ಅವರಿಗೆ ಆ ಕ್ಯಾಪ್ಟನ್ಸಿ ಸಿಕ್ಕಿದ್ರೆ ಅಲ್ಲಿ ಏನು ಅವ್ರಿಗೊಂದು ಮನೆಯಲ್ಲಿ ಡೈರೆಕ್ಟಾಗಿ ಆರೋಪ ಮಾಡ್ತಿದ್ರಲ್ಲ, ಗಿಲ್ಲಿಯಿಂದನೇ ಕಾವ್ಯ, ಗಿಲ್ಲಿಯಿಂದನೇ ಕಾವ್ಯ, ಆ ಒಂದು ಕೊಂಡಿ ಕಳ್ಸ್ಕೊಳ್ಳುತ್ತೆ ಅನ್ಕೊಂತೀನಿ.
ಹ್ಮ್
ಇಲ್ಲಿ ಅವರಿಗೆ ಕಂಟಿನ್ಯೂ ಕಂಟಿನ್ಯೂ ಆಗಿ ಅವರನ್ನು ಏನು ಬ್ಲೇಮ್ ಮಾಡ್ತಿದ್ರಲ್ಲ, ಗಿಲ್ಲಿಯಿಂದನೇ ಕಾವ್ಯ ಇಷ್ಟು ತನಕ ಬಂದ್ಲು ಅಂತ, ಅದಕ್ಕೆ ಜನರು ಒಂದು ಉತ್ತರ ಕೊಟ್ಟಂಗಾಗಿರುತ್ತೆ.
ಹ್ಮ್ ಎಸ್.
ಅಶ್ವಿನಿ ಗೌಡ ಮತ್ತು ಜಾನ್ವಿ ಇವ್ರೇನು ಅವರಿಗೆ ಆರೋಪ ಮಾಡ್ತಿದ್ರಲ್ಲ, ಅದರಿಂದ ಇವ್ರು ಹೊರ ಬರ್ತಾರೆ.
ಹ್ಮ್
ಒಳ್ಳೆ ಆಟನೂ ಆಟ ಆಡ್ಬೋದು, ಒಳ್ಳೆ ಕ್ಯಾಪ್ಟನ್ಸಿ ಆಗಿ ನಿಭಾಯಿಸ್ಬೋದು ಅನ್ನೋದು ಒಂದು ಇದಿದೆ. ಯಾಕಂದರೆ ಕಾವ್ಯ ಅವ್ರದ್ದು ಸ್ಟ್ಯಾಂಡ್ ತಗೊಳ್ಳೋದಾಗಿರಲಿ, ಅವ್ರ ಒಪಿನಿಯನ್ ಶೇರ್ ಮಾಡ್ಕೊಳ್ಳೋದಾಗಿರಲಿ ತುಂಬ ಕರೆಕ್ಟ್ ಆಗಿರುತ್ತೆ.
ಹ್ಮ್
ಆಟದಲ್ಲಿ ಅವ್ರು ಚೆನ್ನಾಗಿ ಆಟ, ಕ್ಯಾಪ್ಟನ್ಸಿಯಲ್ಲೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗೋದೊಂದು ಇದಿದೆ. ಆ ಒಂದು ವಿಚಾರದಲ್ಲಿ ಈ ವಾ ಈಗೇನು ಕ್ಯಾಪ್ಟನ್ಸಿಯಾಗಿ ಆ ಜನ ಒಂದೇನು ಮತ ಹಾಕಿ ಹೋಗಿದ್ದಾರಲ್ಲ, ರಿಸಲ್ಟ್ ಇವತ್ತು ಬರುತ್ತೆ, ಕ್ಯಾಪ್ಟನ್ಸಿ ಇದೊಂದಿರುತ್ತೆ.
ಹ್ಮ್
ಅದಂತ ಅದಾದ ನಂತರ ಉತ್ತಮ ಮತ್ತು ಕಳಪೆ, ಇದ್ರ ಮೇಲೆ ತುಂಬ ಕುತೂಹಲ ಇದೆ ಯಾರಿಗೆ ಸಿಗ್ಬೋದು ಅಂತ.
Yes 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 thank you Raghu, ಇಷ್ಟೊತ್ತು ಜಾಯ್ನ್ ಆಗಿ ನಮ್ಮ ಸ್ಟುಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಅದ್ಭುತವಾಗಿ ಸಾಗ್ತಾ ಇದೆ. ನಿನ್ನೆ ಜ ಮನೆಗೆ ಜನರ ಎಂಟ್ರಿ ಆಗಿದೆ. ಇವತ್ತು ಮನೆಯ ಕ್ಯಾಪ್ಟನ್ ಯಾರಾಗ್ತಾರೆ ಎನ್ನುವಂಥದ್ದು ಕೂಡ ಅನೌನ್ಸ್ ಆಗುತ್ತೆ. ಹೀಗೆ ಸಾಕಷ್ಟು ಕುತೂಹಲಗಳು ಕೂಡ ಇವೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada news, ಸತ್ಯವೇ ಸುದ್ದಿಯ ಜೀವಾಳ.